ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ಪ್ರಚಲಿತ ಘಟನೆಗಳಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ತರಗತಿಯನ್ನು ಆರಂಭಿಸೋಣ. ಮೊದಲನೇ ಕ್ವಶನ್ ಬಂದು 47ನೇ ಆಸಿಯನ್ ಶೃಂಗಸಭೆ ಎಲ್ಲಿ ನಡೆಯಿತು ಅಂತ ಕ್ವಶನ್ ಇದೆ. ಎಲ್ಲಿ ಅಂದರೆ ಆಪ್ಷನ್ ನೋಡಿ, ಮಲೇಷಿಯಾ, ಸಿಂಗಪುರ್, ಫಿಲಿಪೈನ್ಸ್, ಬ್ರೂನೈ. ಇವೆಲ್ಲವೂ ಕೂಡ ಆಸಿಯನ್ ಸಮ್ಮಿಟ್ನ ಎಲ್ಲ ಸದಸ್ಯ ರಾಷ್ಟ್ರಗಳವೆ ಇದು. ಆದರೆ ಎಲ್ಲಿದು 46 ಪ್ಲಸ್ 47 ಎರಡು ಒಂದೇ ಕಡೆ ನಡೆದಿದೆ. ಯಾವ ದೇಶದಲ್ಲಿ ಅಂದರೆ ಮಲೇಷ್ಯಾದ ಕೌಲಾಲಂಪುರದಲ್ಲಿ ನಡೆದಿದೆ. ಏನಕ್ಕೆ ಈ ಕ್ವಶನ್ನು ಒಂದು ಸ್ವಲ್ಪ ಟ್ರೆಂಡಿಂಗ್ ಅಂದರೆ, ಪ್ರಪಂಚನೇ ಅಲ್ಲಾಡಿಸ್ತಿರ್ತಕ್ಕಂಥ ಅಮೇರಿಕದ ಅಧ್ಯಕ್ಷ ಯಾರು ಹೇಳಿ? ಟ್ರಂಪ್ ಭಾಗವತ್ ಅವರು ಈ ಒಂದು ಶೃಂಗಸಭೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಇದೊಂದು ಟ್ರೆಂಡ್ ಕ್ವಶನ್ ಆಗ್ಬೋದು ಅಂತ ಒಂದು ನಿರೀಕ್ಷೆ. ಎಲ್ಲಿ ನಡೆದೈತೆ ಅಂದರೆ ಎರಡು ಶೃಂಗಸಭೆ ನಡೆದವು ಇದೇ ವರ್ಷದಲ್ಲಿ ಎರಡು ಸಲ ನಡೆದ ಶೃಂಗಸಭೆ, 46 ಮತ್ತು 47ನೇದು ಮಲೇಷ್ಯಾ. ನೆನಪಿರಲಿ, ಮಲೇಷ್ಯಾ. ಹಾಗಾದರೆ ಮಲೇಷ್ಯಾಕ್ಕೆ ಇನ್ನೊಂದು ಕ್ವಶನ್ ಇದೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಎರಡನೇ ಕ್ವಶನ್ ಇದೆ. ಮುಂದಿನ ಅಂದರೆ 48ನೇ ಶೃಂಗಸಭೆ, 48ನೇ ಶೃಂಗಸಭೆ ಮುಂದಿನ ಆಸಿಯನ್ ಶೃಂಗಸಭೆಯು ಎಲ್ಲಿ ನಡೆಯಲಿದೆ ಅಂದರೆ ಫಿಲಿಪೈನ್ಸ್ ದೇಶದಲ್ಲಿ ನಡೆಯಲಿದೆ ಅಂತ ಒಂದು ಆಪ್ಷನ್ ಇದೆ. ಇತ್ತೀಚೆಗೆ 11ನೇ ದೇಶವಾಗಿ ಪೂರ್ವ ತಿಮೋರ್ ನೋಡಿ, ಇದು ನೆನಪಿರಲಿ, ಪೂರ್ವ ತಿಮೋರ್. ಇದು ಸಂಸ್ಥಾಪಕ ರಾಷ್ಟ್ರಗಳಾಗಿ 5 ದೇಶಗಳಿದ್ದವು. ಸಂಸ್ಥಾಪಕ ರಾಷ್ಟ್ರಗಳಾಗಿ 5 ದೇಶಗಳಿರುವಂತೆ. ಹಂಗಾರೆ ಎಷ್ಟು ಹೇಳಿಕೆಗಳು ಕರೆಕ್ಟಾಗಿದ್ದಾವೆ ಅಂತ ಕ್ವಶನು. ಹಾಗಾದರೆ ಒಂದು ಜೋಡಿ ಮಾತ್ರ ಸರಿ, ಎರಡು ಜೋಡಿ ಮಾತ್ರ ಸರಿ, ಮೂರು ಜೋಡಿ ಮಾತ್ರ ಸರಿ, ಮೇಲಿನ ಯಾವುದಲ್ಲ ಅಂತ ಆಪ್ಷನ್ಗಳಿವೆ. 48 ಮತ್ತು 49 ಎರಡೂ ಕೂಡ ಫಿಲಿಪೈನ್ಸ್ ದೇಶದಲ್ಲಿ ನಡೀತವೆ. ಮುಂದಿನ 48 ಮತ್ತು 49ನೇ ಸಮ್ಮಿಟ್ ಸಮ್ಮೇಳನ ಎಲ್ಲಿ ನಡೀತವೆ ಅಂದರೆ ಫಿಲಿಪೈನ್ಸ್ನಲ್ಲಿ ನಡೀತವೆ. ಇತ್ತೀಚೆಗೆ 11ನೇ ದೇಶವಾಗಿ ಇದು ಕರೆಕ್ಟಾಗಿದೆ, ಪೂರ್ವ ತಿಮೋರ್ ಕರೆಕ್ಟಾಗಿದೆ. ಪ್ರೆಸೆಂಟ್ ಇಲ್ಲಿವರೆಗೂ ಹತ್ತಿದೆ, ಈಗ 11ನೇದು ಪೂರ್ವ ತಿಮೋರ್. ಸಂಸ್ಥಾಪಕ ರಾಷ್ಟ್ರಗಳು ಕರೆಕ್ಟ್ 5 ಇದ್ದಾವೆ. 1967ರಲ್ಲಿ ಸ್ಥಾಪನೆ ಆಗುತ್ತೆ ಇದು ಬ್ಯಾಂಕಾಕ್ ಘೋಷಣೆ ಮೂಲಕ. ಆವಾಗ ಸಂಸ್ಥಾಪಕ ರಾಷ್ಟ್ರಗಳಾಗಿ 5 ದೇಶಗಳಿದ್ದವು, ಈಗ ಪ್ರಸ್ತುತ 11 ದೇಶಗಳು. ಆಸಿಯನ್ ಕುರಿತು ಒಂದು ಸ್ವಲ್ಪ ಮಾಹಿತಿ, ಏನು ಜಾಸ್ತಿ ಗೊತ್ತಿಲ್ಲ, ಒಂದೆರಡು ಇವೆಲ್ಲ ಕ್ವಶನ್ ಆಗಿರೋ ಆಲ್ಮೋಸ್ಟ್ ಆಲು ಒಂದೆರಡು ಇಂಪಾರ್ಟೆಂಟ್ ಅಷ್ಟೇ ಇದೆ. 1967ರಲ್ಲಿ ಬ್ಯಾಂಕಾಕ್ ಘೋಷಣೆಯ ಮೂಲಕ ಇದನ್ನು ರಚಿಸಲಾಯಿತು. ಬ್ಯಾಂಕಾಕ್ ಘೋಷಣೆ ಮೂಲಕ ಇದನ್ನು ರಚಿಸಲಾಯಿತು. ಸಂಸ್ಥಾಪಕ ರಾಷ್ಟ್ರಗಳಾಗಿ ನೋಡಿ, ಇದು ನೆನ್ಪಿಟ್ಕೊಳ್ಳಿ, ಹೇಳಿಕೆ ರೂಪದಲ್ಲಿ ಕೇಳಿದಾಗ ಈ ಥರ ಹಾಕ್ಬೋದು: Indonesia, Malaysia, Philippines, Singapore, Thailand. ನೀವೇನೋ ಕೋಡ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ. ನೋಡಿ, ಇವು ಸಂಸ್ಥಾಪಕ ರಾಷ್ಟ್ರಗಳಾಗಿರ್ತವೆ 5: Indonesia, Malaysia, Philippines, Singapore, Thailand. ಇದರ ಥೀಮ್ ಮುಖ್ಯವಾಗಿ ಏನಪ್ಪ ಅಂದರೆ ಒಂದು ದೃಷ್ಟಿ, ಒಂದು ಗುರುತು, ಒಂದು ಸಮುದಾಯ. ಇದರ ಮುಖ್ಯವಾದ ಥೀಮ್, ಆಸಿಯನ್ನ ಥೀಮ್ ಏನಪ್ಪ ಅಂದರೆ ಒಂದು ದೃಷ್ಟಿ, ಒಂದು ಗುರುತು, ಒಂದು ಸಮುದಾಯ. ಹಾಗಾದರೆ ಆಸಿಯನ್ ದಿನವನ್ನು ಯಾವಾಗ ಆಚರಣೆ ಮಾಡ್ತಾರೆ ಅಂದರೆ ಆಗಸ್ಟ್ 8ನೇ ತಾರೀಕನ್ನು ಆಸಿಯನ್ನ ದಿನವನ್ನು ಸಂಸ್ಥಾಪಕ ದಿನವನ್ನಾಗಿ ಆಚರಿಸಲಾಗುತ್ತೆ. ಭಾರತ ಇದು ಇಂಪಾರ್ಟೆಂಟು, ಭಾರತ ಇದರ ಸದಸ್ಯತ್ವವನ್ನು ಹೊಂದಿಲ್ಲ.
ಭಾರತ ಇದರ ಸದಸ್ಯತ್ವವನ್ನು ಹೊಂದಿಲ್ಲ. ಇದು ಇಂಪಾರ್ಟೆಂಟು, ಗೊತ್ತಾಯ್ತಲ್ಲ. ಇದು ಬ್ಯಾಂಕಾಕ್ ಘೋಷಣೆ ಮೂಲಕ ಸ್ಥಾಪನೆ ಇದೆ, ಇದು ಕ್ವಶನ್ ಆಗಿದೆ. ಸಂಸ್ಥಾಪಕ ರಾಷ್ಟ್ರಗಳು UPSC question ಆಗಿದೆ. UPSC ಹೇಳಿಕೆ ರೂಪದಲ್ಲಿ 2013 UPS question paper ತೆಗೆದು ನೋಡಿ, ಇದರ ಕ್ವಶನ್ ಆಗಿದೆ. ಸಂಸ್ಥಾಪಕ ರಾಷ್ಟ್ರಗಳು ಯಾವುವು ಎಂದೇಳಿ. ಇದು ಥೀಮ್ ಇಲ್ಲಿವರೆಗೂ ಕೇಳಿಲ್ಲ, ಇದನ್ನು ನಾನೇ ಹುಡುಕಿ ಹಾಕಿದ್ದೀನಿ. ಒಂದು ದೃಷ್ಟಿ, ಒಂದು ಗುರುತು, ಒಂದು ಸಮುದಾಯ. ಇದು ಸಂಸ್ಥಾಪಕ ದಿನವನ್ನು ಕೇಳಿಲ್ಲ, ಆಗಸ್ಟ್ 8. ಈ ಭಾರತ ಸದಸ್ಯತ್ವ ಹೊಂದಿಲ್ಲ, ಅಲ್ಲಿ ಹೇಳಿಕೆ ರೂಪದಲ್ಲಿ ಬಂದಿದೆ ಆಲ್ರೆಡಿ. ಹಾಗಾದರೆ ಆಸಿಯಾನ್ ಸದಸ್ಯ ರಾಷ್ಟ್ರಗಳು ಇಂಪಾರ್ಟೆಂಟು. 10 ಹಾಕಿದ್ದೀನಿ, ಇನ್ನೊಂದು ಗೊತ್ತಲ್ಲ, 11ನೇದಾಗಲೇ ಹೇಳಿದ್ದೀನಿ. ಪೂರ್ವ ತಿಮೋರ್, ಪೂರ್ವ ತಿಮೋರ್, ಪೂರ್ವ ತಿಮೋರ್ ಇನ್ನು 11ನೇ ರಾಷ್ಟ್ರ ಇದು, 11ನೇ ದೇಶ. ಹಾಗಾದರೆ ಮೊದಲನೇದು ಇಂಡೋನೇಷ್ಯಾ. ಇಂಡೋನೇಷ್ಯಾ ಎಲ್ಲ ಪೂರ್ವ ರಾಷ್ಟ್ರಗಳಾಗಿರ್ತವೆ, ಇವು ಆಸಿಯಾನ್ ಸದಸ್ಯ ರಾಷ್ಟ್ರಗಳಾಗಿರ್ತವೆ. Indonesia, Malaysia, Philippines, Singapore ಅತ್ಯಂತ ಹೆಚ್ಚು ಇದು ಪ್ರವಾಸಿಗರು ಹೋಗೋದು. ಎನ್ಲಿ ಪಾಸ್ಪೋರ್ಟಲ್ಲಿ ಮೊದಲನೇ ಸ್ಥಾನ, GDP. ಐದನೇ ಸದಸ್ಯ ರಾಷ್ಟ್ರ ಬಂದು ಥಾಯ್ಲ್ಯಾಂಡ್. ಥಾಯ್ಲ್ಯಾಂಡ್ ಫೇವ್ರೆಟ್, ತಮ್ಮೆಲ್ಲರ ಜಾಗ favourite Thailand. Brunei, Laos, Myanmar ಎಂಟನೇದು ಮಯನ್ಮಾರ್, ಒಂಬತ್ತನೇದು ಕಾಂಬೋಡಿಯಾ, ಇಲ್ಲೊಂದು ಹಿಂದೂ ದೇವಾಲಯ ಇದೆ, ಕ್ವಶನ್ ಆಗಿದೆ. ವಿಯೆಟ್ನಾಂ 10, ಇದು 11ನೇದು ಪೂರ್ವ ತಿಮೋರ್. ಗೊತ್ತಾಯ್ತಲ್ಲ ಸದಸ್ಯ ರಾಷ್ಟ್ರಗಳು ಯಾವುವು ಅಂತೇಳಿ. Indonesia, Malaysia, Philippines, Singapore, Thailand, Brunei, Laos, Myanmar, Cambodia, Vietnam. ಅದು ಇನ್ನೊಂದು ಕ್ವಶನ್ ನೋಡೋಣ. ಮೂರನೇ ಕ್ವಶನ್ ಏನಪ್ಪ ಅಂದರೆ, ಇತ್ತೀಚೆಗೆ ಬಂಗಾಳ ಕೊಲ್ಲಿಯಲ್ಲಿ ಕಂಡುಬಂದಂಥ ಮಂತ ಚಂಡಮಾರುತಕ್ಕೆ ಹೆಸರನ್ನು ಕೊಟ್ಟವರು ಯಾವ ದೇಶ? ಮಂತ ಚಂಡಮಾರುತಕ್ಕೆ ಹೆಸರನ್ನು ಕೊಟ್ಟವರು ಯಾವ ದೇಶ ಅಂತೇಳಿ ಕ್ವಶನ್ ಇದೆ. ಆಪ್ಷನ್ ಬಂದು ಭಾರತ, ಎರಡನೇ ಆಪ್ಷನ್ ಬಂದು ನೇಪಾಳ, ಮೂರನೇದು ಬಂದು ಚೀನಾ, ನಾಲ್ಕನೇದು ಬಂದು ಥಾಯ್ಲ್ಯಾಂಡ್. ಥಾಯ್ಲ್ಯಾಂಡ್ ನಮ್ಮ ನಿಮ್ಮ ಎಲ್ಲ ಫೇವ್ರೆಟ್ ಜಾಗ ಇರ್ತಕ್ಕಂಥ ಥಾಯ್ಲ್ಯಾಂಡು. ಬಂಗಾಳ ಕೊಲ್ಲಿಯಲ್ಲಿ ಅಪ್ಪಳಿಸಿರ್ತಕ್ಕಂಥ ಮಂತ ಚಂಡಮಾರುತಕ್ಕೆ ಹೆಸರನ್ನು ಕೊಟ್ಟದ್ದು ಯಾವ ದೇಶ ಅಂದರೆ ಥಾಯ್ಲ್ಯಾಂಡ್ ಆಗಿರ್ತದೆ. ಹಾಗಾದರೆ ಮುಂದಿನ ಕ್ವಶನ್ ನೋಡೋಣ. ಇತ್ತೀಚೆಗೆ ಭಾರತ ಯಾವ ಪ್ರದೇಶವನ್ನು IUCN 2025ರ ಸಿಗ್ನಿಫಿಕೆಂಟ್ ಕನ್ಸರ್ನ್ ಪಟ್ಟಿಗೆ ಸೇರಿಸಲಾದ ಸ್ಥಳಗಳು ಯಾವುವು? ಭಾರತದಲ್ಲಿ ಇತ್ತೀಚೆಗೆ IUCN 2025ರಲ್ಲಿ ಯಾವ ಪ್ರದೇಶಗಳನ್ನು ಸಿಗ್ನಿಫಿಕೆಂಟ್ ಕನ್ಸರ್ನ್ ಪಟ್ಟಿಗೆ ಸೇರಿಸಿದೆ ಅಂದರೆ, ಒಂದೇದು ಮಾನಸ ರಾಷ್ಟ್ರೀಯ ಉದ್ಯಾನವನ ಅಸ್ಸಾಂ, ಮಾನಸ ಅಸ್ಸಾಂ, ಇದಂತೂ ಫೇವ್ರೆಟ್ ಕ್ವಶನ್, PC question. ಪಶ್ಚಿಮ ಘಟ್ಟಗಳು, ಇದು ಪಶ್ಚಿಮ ಘಟ್ಟಗಳು. ಸುಂದರ್ಬನ್ಸ್ ಇದು ವೆಸ್ಟ್ ಬೆಂಗಾಲ್ ಕಂಡುಬರುತ್ತೆ. ಇದೊಂದು ಮೊದಲ ವೆಟ್ಲ್ಯಾಂಡ್ ಜೋಗು ಪ್ರದೇಶ. ಮೇಲಿನ ಎಲ್ಲವೂ ಅಂತ ಕ್ವಶನ್ ಆಪ್ಷನ್ ಇದೆ. ಇದಕ್ಕೆ ಆನ್ಸರ್ ಬಂದು ಮೇಲಿನ ಎಲ್ಲವೂ ಕೂಡ ಇತ್ತೀಚೆಗೆ IUCN significant conserve ಪಟ್ಟಿಗೆ ಸೇರಿಸಿದಂಥ ಇಷ್ಟು ಪ್ರದೇಶಗಳು, ಮೂರು ಪ್ರದೇಶಗಳು ನೆನಪಿರಲಿ, ಇವು ಇಂಪಾರ್ಟೆಂಟ್ ಕ್ವಶನ್ಗಳು.
ಮುಂದಿನ ಕ್ವಶನ್ ಏನಪ್ಪ ಅಂದರೆ, ಇತ್ತೀಚೆಗೆ ಯಾವ ರಾಜ್ಯವು ಅಧಿಕೃತವಾಗಿ ತೀವ್ರ ಬಡತನ ಮುಕ್ತ ರಾಜ್ಯವೆಂದು ಘೋಷಿಸುತ್ತೇವೆ ಎಂದು ತಿಳಿಸಿದ್ದಾರೆ ಅಂತ ಇತ್ತೀಚೆಗೆ ಪೇಪರಲ್ಲೆಲ್ಲ ಬರ್ತಾಯಿತ್ತು. ಯಾವುದು ಆಪ್ಷನ್ ನೋಡೋಣ. ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶ್, ತಮಿಳುನಾಡು. ಯಾವುದಪ್ಪ ಅಂದರೆ ಕೇರಳ ಇತ್ತೀಚೆಗೆ ತೀವ್ರ ಬಡತನ ಮುಕ್ತ ರಾಜ್ಯವೆಂದು ಘೋಷಣೆ ಮಾಡಿದೆ. ತೀವ್ರ ಮುಕ್ತ ಬಡತನ ರಾಜ್ಯವೆಂದು ಘೋಷಣೆ ಮಾಡಿದೆ. 2026ರ ಚಳಿಗಾಲ ಒಲಿಂಪಿಕ್ ಕ್ರೀಡಾ ಜ್ಯೋತಿ ಹೊತ್ತು ಸಾಗಲಿರುವ ಕ್ರೀಡಾಪಟು ಯಾರು? ಹಾಗಾದರೆ 2026ರ ಚಳಿಗಾಲದ ಒಲಿಂಪಿಕ್ ಎಲ್ಲಿ ನಡೀತಿದೆ ಅಂದರೆ ಇಟಲಿಯಲ್ಲಿ ನಡೀತಿದೆ. ಹಾಗಾದರೆ ಯಾರು ಭಾರತದಿಂದ ಕ್ರೀಡಾ ಜ್ಯೋತಿಯನ್ನು ಸಾಕ್ತಾರೆ ಅಂದರೆ ಫ್ಲಾಗ್ ಬೇರರ್ ಅಂತ ಕರೀತಾರೆ. ಯಾರಪ್ಪ ಅಂದರೆ ಅಭಿನವ್ ಬಿಂದ್ರಾ. ಅಭಿನವ್ ಬಿಂದ್ರಾ ಭಾರತದ ಮೊಟ್ಟ ಮೊದಲ ಚಿನ್ನ ಗೆದ್ದ ವ್ಯಕ್ತಿ. ಚಿನ್ನ ಪದಕ ಬೇರೆ, ಚಿನ್ನ ಬೇರೆ, ಚಿನ್ನ ಗೆದ್ದ ವ್ಯಕ್ತಿ. ಎರಡನೇ ಆಪ್ಷನ್ ಬಂದು ಬ್ರಿಜೇಶ್ ಪಟೇಲ್, ಇವರು ಹಾಕಿಯಲ್ಲಿ ಇರ್ತಾರೆ, ಹಾಕಿ ಇವ್ರದ್ದು ಗೇಮ್ ಹಾಕಿ ಆಡ್ತಾರೆ. Neeraj Chopra javelin player. Chirag Reddy ಇತ್ತೀಚೆಗಂತೂ ಟ್ರೆಂಡಲ್ಲಿದ್ದಾರೆ ಅವರು. ಯಾಕೆಂದರೆ ಬ್ಯಾಡ್ಮಿಂಟನ್ ಡಬಲ್ಸ್ ಬ್ಯಾಡ್ಮಿಂಟನಲ್ಲಿ ಚಿರಾಗ್ ಮತ್ತು ಸಾಯಿ ಚಿರಾಗ್ ಮತ್ತು ಇನ್ನೊಬ್ಬರಪ್ಪ ಅವರು ಮರ್ತೋಯ್ತು, ಅವರು ಇವರು ಫೇಮಸ್ ಇದ್ದಾರೆ. ಯಾರಪ್ಪ ಈ ಒಂದು ಕ್ರೀಡಾ ಜ್ಯೋತಿಯನ್ನು ಹೊತ್ತು ಸಾಗಲಿದೆ ಅಂದರೆ ಹಿರಿಯ ವ್ಯಕ್ತಿ ಅಭಿನವ ಬಿಂದ್ರಾ. ಅಭಿನವ ಬಿಂದ್ರಾ 2026ರ ಚಳಿಗಾಲ ಒಲಿಂಪಿಕ್ ಕ್ರೀಡಾಕೂಟ, ಚಳಿಗಾಲದ ಒಲಿಂಪಿಕ್ಸ್ ಕ್ರೀಡಾಕೂಟ ಎಲ್ಲಿ ನಡೀತಿದೆ ಅಂದರೆ ಇಟಲಿಯಲ್ಲಿ ನಡೀತಿದೆ, ಇಟಲಿಯಲ್ಲಿ ನಡೀತಿದೆ. ಆದರೆ ಮುಂದಿನ ಕ್ವಶನ್, ಬ್ರಹ್ಮೋಸ್ ಏರೋಸ್ಪೇಸ್ ಘಟಕ ಎಲ್ಲಿದೆ? ಬ್ರಹ್ಮೋಸ್ ಅಂದರೆ ಭಾರತ ಮತ್ತು ರಷ್ಯಾ, ಭಾರತ ಪ್ಲಸ್ ರಷ್ಯಾ ಅದನ್ನು ಕೂಡಿಸಿ ಬ್ರಹ್ಮೋಸ್ ಅಂತ ಕರೀತಾರೆ. ಹಾಗಾದರೆ ಬ್ರಹ್ಮೋಸ್ ಏರೋಸ್ಪೇಸ್ ಘಟಕ ಎಲ್ಲಿದೆ ಅಂದರೆ ಉತ್ತರ ಪ್ರದೇಶ್, ಕೇರಳ, ಆಂಧ್ರ ಪ್ರದೇಶ್, ಒಡಿಶಾ. ಎಲ್ಲಿ ಕಂಡು ಬರುತ್ತೆ? ಉತ್ತರ ಪ್ರದೇಶದ ಲಕ್ನೋ ಪ್ರದೇಶದಲ್ಲಿ, ಉತ್ತರ ಪ್ರದೇಶದ ಲಕ್ನೋ, ಉತ್ತರ ಪ್ರದೇಶದ ಲಕ್ನೋದಲ್ಲಿದೆ. ಬ್ರಹ್ಮೋಸ್ ಏರೋಸ್ಪೇಸ್ ಘಟಕ ಎಲ್ಲಿದೆ ಅಂದರೆ ನೋಡಿ, ಇಂಥ ಕ್ವಶನ್ ಸಿಂಗಲ್ ಹಾಕ್ಬಿಟ್ಟಾಗ ಆನ್ಸರ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸಿಂಗಲ್ ಲೈನ್ಗಳು ಇರ್ತವೆ, ಆದರೂ ಆನ್ಸರ್ ಮಾಡೋದು ಕಷ್ಟ ಆಗುತ್ತೆ. ಆದರೆ ಮುಂದಿನ ಎಂಟನೇ ಕ್ವಶನ್ ಏನಪ್ಪ ಅಂದರೆ CMS-03, CMS-03 ಇದೊಂದು ಏನು, ಇದೊಂದು ಏನು, ಈ ಥರ ಬೇಜಾನ್ ಸಲ ಕ್ವಶನ್ ಕೇಳ್ಬಿಟ್ಟವನೆ. ಮೊನ್ನೆ 545ಲಿ 402ನಲ್ಲ ಯಾವುದಪ್ಪ ಅಂದರೆ ಅದು ಅಗ್ನಿ ಪ್ರೈಮ್ 5 ಏನಪ್ಪ ಅಂತ ಕೇಳಿದ. ಅದೇ ರೀತಿಯಾಗಿ ಇದೊಂದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಸಂಬಂಧಪಟ್ಟಿದೆ. CMC-03 ಇದೊಂದು ಏನಂದರೆ LVM-3 rocket ಬಳಸಿ ಮಿಲಿಟರಿ ಆಗಿದೆ, ಮಿಲಿಟ್ರಿ ಹೋಟ್ಲಲ್ಲ ಅದು, ಮಿಲಿಟರಿ ಸಂವಹನ, ಇದು ಇಂಪಾರ್ಟೆಂಟ್, ಸಂವಹನ ಉಪಗ್ರಹ ಉಡಾವಣೆ ವಾಹಕವಾಗಿದೆ. ಇದೊಂದು ದೂರ ಸಂವೇದಿ ಉಪಗ್ರಹವಾಗಿದೆ. ಎರಡನೇದು. ಮೂರನೇ ಆಪ್ಷನ್ ಬಂದು ಜಲಂತರ್ಗಾಮಿಯಾಗಿದೆ. ನಾಲ್ಕನೇ ಆಪ್ಷನ್ ಬಂದು ಹೊಸ ನ್ಯಾವಿಗೇಷನ್ ಸಿಸ್ಟಮ್ ಇದಾಗಲೇ ಬಂದಿದೆ ಕ್ವಶನ್, ನಿಮಗೆಲ್ಲ ಗೊತ್ತಿದೆ. ಇದಕ್ಕೆ ಆನ್ಸರ್ ಬಂದು ಯಾವುದಪ್ಪ ಅಂದರೆ LVM-3 rocket ಬಳಸಿ ಮಿಲಿಟರಿ ಸಂವಹನ ಉಪಗ್ರಹ ಉಡಾವಣಾ ವಾಹಕ ಇದೆ CMC-3 ಏನಪ್ಪ ಅಂದರೆ, ಗೊತ್ತಾಯ್ತಾ?
ಹಾಗೆ ಮುಂದಿನ ಕ್ವಶನ್ ನೋಡೋಣ. ಮುಂದಿನ ಕ್ವಶನ್ ಏನಪ್ಪ ಅಂದರೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇದು ಮಾನ್ಸೂನ್ ಆಗಬೇಕು. Monsoon Malabar Arabic coffee ಎಲ್ಲಿ ಕಂಡು ಬರುತ್ತೆ ಅಂದರೆ ಮಂಗಳೂರಲ್ಲಿ. ಮಾನ್ಸೂನ್ ಮಲಬಾರ್ ರೊಬಾಸ್ಟಾ ಕಾಫಿ ಎಲ್ಲಿ ಅಂದರೆ ಚಿಕ್ಕಮಗಳೂರು. ಕೂರ್ಗ ಅರಬಿಕ್ ಕಾಫಿ ಎಲ್ಲಪ್ಪ ಅಂದರೆ ಕೊಡಗು. ಚಿಕ್ಕಮಗಳೂರು ಅರೇಬಿಕಾ ಕಾಫಿ ಎಲ್ಲಪ್ಪ ಅಂದರೆ ಚಿಕ್ಕಮಗಳೂರಲ್ಲಿ. ಬಾಬಾ ಬುಡನ್ಗಿರಿ ಅರಬಿಕ್ ಕಾಫಿ ಅಂದರೆ ಇದರಲ್ಲಿ ಎಷ್ಟು GI ಟ್ಯಾಗ್ಗಳನ್ನು ಪಡೆದುಕೊಂಡೆ ಅಂತ ಕ್ವಶನ್ ನೋಡಿ. ಇನ್ನೊಂದು ತಿರ್ಗಿ ಓದ್ತೀನಿ. Monsoon Malabar Arabic coffee, monsoon Malabar robusta coffee Chikkamagaluru, Coorg Arabic coffee Kodagu, Chikkamagaluru Arabic coffee, Baba Budangiri Arabic coffee. ಐದು ಕೂಡ GI tag ಪಡೆದುಕೊಂಡಂಥ ಒಂದು ಕಾಫಿ ಬೆಳೆಯಾಗಿದೆ. ಕಾಫಿ ಬೆಳೆಗೆ ಎಷ್ಟು ಉಷ್ಣಾಂಶ ಇರಬೇಕು, ಎಲ್ಲಿ ಅತಿ ಹೆಚ್ಚು ಬೆಳೀತಾರೆ ಎಲ್ಲ ನಿಮಗೆಲ್ಲ ಗೊತ್ತಿದೆ. ಅಂದರೆ ಇದು ಇಂಪಾರ್ಟೆಂಟ್ ಅನಿಸ್ತಾ ಅದಕ್ಕೋಸ್ಕರ ಹಾಕಿದ್ದೀನಿ. 5 GI tag ಪಡೆದಂಥ ಕಾಫಿ ಬೆಳೆಗಳು ಅಂದರೆ ಕೇವಲ 2 ಜೋಡಿಗಳು ಮಾತ್ರ ಸರಿ, 3 ಜೋಡಿ ಮಾತ್ರ ಸರಿ, 1 ಜೋಡಿ ಮಾತ್ರ ಸರಿ, ಮೇಲಿನ ಎಲ್ಲವೂ ಸಹ ಕೂಡ ಸರಿಯಾಗಿದ್ದಾವೆ, ಮೇಲಿನ ಎಲ್ಲವೂ ಕೂಡ ಕರೆಕ್ಟಾಗಿದ್ದಾವೆ. ನೋಡಿ, ಒಂದಿಸಿ ಬರೆಯೋದೇ ಕೇಳ್ಬೋದು ಎಲ್ಲೆಲ್ಲಿ ಬೆಳೀತಾರೆ ಅಂತ, ಇಲ್ಲಾಂದರೆ ಯಾವ ಪ್ರದೇಶದಲ್ಲಿ ಯಾವ ಕಾಫಿ ಅಂದರೆ GI tag ಪಡೆದ ಅಂತ ಕೇಳ್ಬೋದು. ಹಾಗಾದರೆ ಕಾಫಿ ಬೆಳಿಬೇಕು ಒಂದು ಸ್ವಲ್ಪ ನೋಡೋಣ. ಇದು ಮೊನ್ನೆ ಪೇಪರಲ್ಲಿ ಬಂದಿತ್ತು. ಕರ್ನಾಟಕದಲ್ಲಿ ಕಾಫಿ ಬೆಳೆಯಲ್ಲಿ 70%ಕ್ಕಿಂತ ಹೆಚ್ಚು ಕರ್ನಾಟಕದಲ್ಲಿ ಉತ್ಪಾದನೆ ಆಗುತ್ತೆ. ಅಂದರೆ ಕಾಫಿ ಬೆಳೆ ಕರ್ನಾಟಕ ದೇಶದಲ್ಲೇ 70% ಅಷ್ಟು ಕಾಫಿಯನ್ನು ಉತ್ಪಾದನೆ ಆಗೋದೆಲ್ಲಪ್ಪ ಅಂದರೆ ಅದು ಕರ್ನಾಟಕದಲ್ಲಿ. ಕಾಫಿ ಉತ್ಪಾದನೆಯಲ್ಲಿ ಕರ್ನಾಟಕದ ನಂತರ ಎರಡನೇ ಸ್ಥಾನ ಮತ್ತು ಮೂರನೇ ಸ್ಥಾನ ಯಾವುದಂದರೆ ಕೇರಳ ಮತ್ತು ತಮಿಳುನಾಡು. ಕೇರಳ ಮತ್ತು ತಮಿಳುನಾಡಿನ ಅನುಕ್ರಮ ಸ್ಥಾನಗಳು ಹೊಂದಿವೆ. ಇದನ್ನು ನೋಡಪ್ಪ, ಇದು ಹೊಸದು, ತಪ್ಪಾಗ್ಬಿಡ್ತೀವಿ ನಾವು, ಇದನ್ನು ಕ್ಲೀನಾಗಿ ನೋಡ್ಕೊಳ್ಳಿ. ಒಡಿಸ್ಸಾ ರಾಜ್ಯದ 5,000 ಎಕರೆ ಪ್ರದೇಶದಲ್ಲಿ ಕೋರಾಪುಟ್ ಕಾಫಿಯನ್ನು ಬೆಳೆಯಲಾಗುತ್ತದೆ. ಇದು ಕೋರಾಪುಟ್ ಯಾಕೆಂದರೆ ನಾವು ನಾರ್ತ್ ಈಸ್ಟ್ ಕಡೆ ಹೋಗ್ಬಿಡ್ತೀವಲ್ಲ, ಈಶಾನ್ಯ ರಾಜ್ಯಗಳ ಕಡೆಗೆ ಹೋದಾಗ ಇಲ್ಲೆಲ್ಲಿ ಬೆಳೀತಾರೆ ಕಾಫಿ ಅನ್ನಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರವಾಗಿ ಕೋರಾಪುಟ್ ಕಾಫಿಯನ್ನು ಎಲ್ಲಿ ಬೆಳೀತಾರೆ ಅಂದರೆ ಒಡಿಸ್ಸಾ ರಾಜ್ಯದಲ್ಲಿ 5,000 ಎಕರೆಯಲ್ಲಿ ಅಲ್ಲಿನ ರಾಜ್ಯ ಸರ್ಕಾರ ಬೆಳೀತಾ ಇದ್ದಾರೆ ಕೋರಾಪುಟ್ ಕಾಫಿ. ಇದೊಂದು ಹೊಸ ಕಾಫಿ, ನಮಗೂ ಗೊತ್ತಿಲ್ಲ, ಮೊನ್ನೆ ಪೇಪರಲ್ಲಿ ಹಾಕಿದ್ರು ನೋಡ್ಕೊಳ್ಳಿ. ಕೋರಾಪುಟ್ ಎಲ್ಲಿ ಅಂದರೆ ಒಡಿಸ್ಸಾದಲ್ಲಿ ಕಂಡುಬರುತ್ತೆ. ಅಂದರೆ 10ನೇ ಕ್ವಶನ್ ಏನಪ್ಪ ಅಂದರೆ ರಕ್ಷಣಾ ಸಚಿವರು ಉದ್ಘಾಟಿಸಿದ 2025ರ ಮಂಥಾನ ರಾಷ್ಟ್ರೀಯ ಸಮ್ಮೇಳನದ ವಿಷಯವೇನಾಗಿತ್ತು? ರಕ್ಷಣಾ ಸಚಿವರು ಉದ್ಘಾಟಿಸಿದ 2025ರ ಮಂಥಾನ ರಾಷ್ಟ್ರೀಯ ಸಮ್ಮೇಳನದ ವಿಷಯ ಏನಾಗಿತ್ತು ಅಂದರೆ 2047ರ ಆತ್ಮನಿರ್ಭರ ಭಾರತಕ್ಕೆ ಕಾರ್ಯತಂತ್ರಗಳ ಮಾರ್ಗಸೂಚನೆ ಸೂಚಿಸುವುದು ಒಂದನೇದು. ಎರಡನೇ ಆಪ್ಷನ್ ಬಂದು ರಕ್ಷಣೆಗಾಗಿ ಸುಸ್ಥಿರ ಮೂಲ ಸೌಕರ್ಯಗಳನ್ನು ಒದಗಿಸುವುದು, ರಕ್ಷಣೆಗಾಗಿ ಸುಸ್ಥಿರ ಮೂಲ ಸೌಕರ್ಯಗಳನ್ನು ಒದಗಿಸುವುದು. ಮೂರನೇ ಆಪ್ಷನ್ ಬಂದು ರಕ್ಷಣಾ ಸಂಗ್ರಹಣೆಯು ಡಿಜಿಟಲ್ ಪರಿವರ್ತನೆ, ರಕ್ಷಣಾ ಸಂಗ್ರಹಣೆಯಲ್ಲಿ ಡಿಜಿಟಲ್ ಪರಿವರ್ತನೆ ಅಂತೆ. ನಾಲ್ಕನೇದು ಬಂದು ರಕ್ಷಣಾ ಉತ್ಪಾದನೆ ಮತ್ತು ರಫ್ತು ಉತ್ತೇಜಕಕ್ಕೆ ಹೆಚ್ಚಿನ ಮಹತ್ವ ನೀಡೋದು. ಯಾವುದಪ್ಪ ಸರಿಯಾದ ಆನ್ಸರ್ ಅಂದರೆ ಫಸ್ಟ್ನೇ ಆಪ್ಷನ್ ಏನಪ್ಪ ಅಂದರೆ 2047ರ ಆತ್ಮನಿರ್ಭರ ಭಾರತಕ್ಕೆ ಕಾರ್ಯತಂತ್ರಗಳ ಮಾರ್ಗಸೂಚನೆ ಸೂಚಿಸುವುದು. ಮಂಥನ ರಾಷ್ಟ್ರೀಯ ಸಮ್ಮೇಳನದ ವಿಷಯ ಇದಾಗಿತ್ತು ನೋಡಿ.
ಇತ್ತೀಚೆಗೆ ರಾಜನಾಥ್ ಸಿಂಗ್ ಮಾಡಿದ್ದಾರೆ. ಇದು ಇಂಪಾರ್ಟೆಂಟ್ ಅನಿಸ್ತು, ಅದಕ್ಕೋಸ್ಕರ ಹಾಕಿದ್ದೀನಿ, ನೋಡ್ಕೊಳ್ಳಿ. ಇತ್ತೀಚೆಗೆ ಏನು ಮೊನ್ನೆ ಪೊಲೀಸರಿಗೆ ಹೊಸ ಪಿ ಕ್ಯಾಪ್ ಕೊಡುವ ಸಂದರ್ಭದಲ್ಲಿ ಮತ್ತೆ ಹೇಳಿದ್ದಾರೆ, 8,000 ಪೊಲೀಸ್ ಹುದ್ದೆಗಳು ನೇಮಕಾತಿ ಮಾಡ್ಕೊತೀವಿ ಅಂತೇಳಿ. ಮೊದಲಿಗೆ 4,600, ಇತ್ತೀಚೆಗೆ PC ನೇಮಕ ಮಾಡ್ಕೊತೀವಿ ಅಂತೇಳಿದರೆ 100% ಮಾಡೇ ಮಾಡ್ತೇನೆ ಒಂದು ವಾರದಲ್ಲಿ. ಇನ್ನೊಂದು ವಾರದಲ್ಲಿ ಎಲ್ಲ ರೆಡಿಯಾಗಿ ಚೆನ್ನಾಗಿ ಓದಿ. KE exam board ಇರೋದ್ರಿಂದ ಎಲ್ಲ ಹೇಳಿಕೆ ರೂಪಗಳು 40 ಕ್ವಶನ್ ಮೇಲೆ ಇರ್ತವೆ. 40% ಕ್ವಶನ್ನು ಹೇಳಿಕೆ ರೂಪದಲ್ಲಿರ್ತವೆ. ಅದಕ್ಕೋಸ್ಕರವಾಗಿ ನೀವು ಎಲ್ಲ ಸಬ್ಜೆಕ್ಟ್ ಬಗ್ಗೆ ಡೀಪಾಗಿ ಓದಲೇಬೇಕಾಗುತ್ತೆ. ಮೆಂಟಲ್ ಎಬಿಲಿಟಿಗೆ ಒತ್ತು ಕೊಡಿ, ಯಾಕೆಂದರೆ 10ರಿಂದ 12 ಕ್ವಶನ್ ಪಕ್ಕಾ ಫಿಕ್ಸು. ಮೆಂಟಲ್ ಎಬಿಲಿಟಿ 10ರಿಂದ 12, 25ರಿಂದ 30, 25ರಿಂದ 30 current affairs 100ಕ್ಕೆ 100 ಸತ್ಯವಾಗಲೂ ಬಂದೇ ಬರ್ತವೆ. 25 ಇಲ್ಲೊಂದು 10 ಅಂದರೆ 35 ಇಲ್ಲೇ ಬಂತು. ಇನ್ನು ಸಬ್ಜೆಕ್ಟ್ ಎಲ್ಲರೂ ಓದಿರ್ತಾರೆ, ಆಲ್ಮೋಸ್ಟ್ ಆಲ್ ರೀಚ್ ಆಗಲೇಬೋದು. ಪೊಲೀಸ್ ಕಾನ್ಸ್ಟೇಬಲ್ ಆದ್ರೇನು, PSI ಆದ್ರೇನು, PDO ಆದರೆ ಒಂದು ಗೌರ್ಮೆಂಟ್ ಜಾಬ್ ಬೇಕು. ಆರಾಮಾಗಿ ಜೀವನ ನಡೆಸ್ಲಿಕ್ಕೊಂದು ಗೌರ್ಮೆಂಟ್ ಜಾಬ್ ಸಿಕ್ಕರೆ ಅದಕ್ಕಿಂತ ಖುಷಿ ಇನ್ನೇನಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಆಸೆ ಈಡೇರಲಿ ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ನನ್ನ ಕ್ಲಾಸು ನಿಮ್ಗೆ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.